ಎಲ್ಲರಿಗೂ ನನ್ನ ನಮಸ್ಕಾರ. ಪರಿಘಾಸನ ಹೇಗ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಪರಿಘ ಅಂದ್ರೆ ಗೇಟ್ ಕ್ಲೋಸ್ ಪೊಸಿಷನ್ ಇರೋದು. ಅಂದ್ರೆ ಪರಿಘ ಅಂದ್ರೆ ಒಂದು ಬೀಮ್ ಅಥವಾ ಬಾರ್ ಗೇಟ್ ಅನ್ನ ಕ್ಲೋಸ್ ಮಾಡಕ್ ನಾವೇನ್ ಉಪಯೋಗಿಸ್ತೀವಿ ಅದಕ್ಕೆ ಪರಿಘ ಅಂತಾರೆ ಸಂಸ್ಕೃತದಲ್ಲಿ. ಈ ಆಸನಕ್ಕೆ ಗೇಟ್ ಪೋಸ್ ಅಂತ ಕೂಡ ಹೇಳ್ತಾರೆ. ಹೇಗ್ ಮಾಡೋದು ತಿಳ್ಕೊಳ್ಳೋಣ. ಮೊದಲಿಗೆ ವಜ್ರಾಸನ, ನಂತರ ನಾವು ಎರಡು ಮಂಡಿಯ ಮೇಲೆ ನಿಲ್ಬೇಕಾಗತ್ತೆ. ಮೊದಲಿಗೆ ಬಲಗಾಲು ಈ ರೀತಿ ಪಕ್ಕಕ್ಕೆ ಇಟ್ಕೊಳ್ಬೇಕು. ನಂತರ ಎರಡು ಕೈ ಪಕ್ಕ, ಎಡಗ ಎಡಗೈ ಮೇಲ್ ತಗೊಂಡು ಕೈನ ಮಂಡಿ ಮೇಲೆ ಇಟ್ಕೊಳ್ಬೇಕು. ಹಾಗೆ ನಿಧಾನಕ್ಕೆ ಕೈನ ಜಾರಿಸ್ತಾ ಈ ರೀತಿ ದೃಷ್ಟಿ ಮೇಲೆ ಕೈ ಕಿವಿಗೆ ತಾಗಿ ಹಾದೋಗ್ಬೇಕು. ಈ ಆಸನದಲ್ಲಿ ನಾವು ಎರಡು ಕೈನ ಈ ರೀತಿ ನಮಸ್ಕಾರ ಸ್ಥಿತಿಲಿ ಕೂಡ ಮಾಡ್ಬೋದು. ಹೀಗೆ ನಿಧಾನ ಮೇಲೆ ಕೈ ಕೆಳಗೆ, ಬಲಗಾಲು ಸಮಸ್ಥಿತಿ, ಎಡಗಾಲು ಪಕ್ಕ, ಹಾಗೆ ಎರಡು ಕೈ ಮೇಲೆ, ಬಲಗೈ ಪೂರ್ತಿ ಮೇಲೆ, ಎಡಗೈ ಮಂಡಿ ಇಟ್ಕೊಳ್ಬೇಕು. ಹಾಗೆ ಕೈನ ನಿಧಾನಕ್ಕೆ ಜಾರಿಸ್ತಾ ಈ ಸ್ಥಿತಿಗೆ ಬರಬೇಕು. ಈ ಸ್ಥಿತಿಲಿ ದೇಹ ಈ ರೀತಿ ಬಾಗಿಸ್ಬಾರ್ದು, ಈ ರೀತಿ ಇಟ್ಕೊಳ್ಬೇಕು. ಸೊಂಟದ ಭಾಗಕ್ಕೆ ವ್ಯಾಯಾಮ ಆಗೋ ರೀತಿಲಿ ಇಲ್ಲಿ ಸ್ಟ್ರೆಚ್ ಆಗ್ಬೇಕು.
ಈ ರೀತಿ ಮೇಲೆ ನೋಡ್ತಾ ಇರ್ಬೇಕು. ಹೀಗೆ ನಮಸ್ಕಾರ ಸ್ಥಿತಿಲಿ ಕೂಡ ಸಂಪೂರ್ಣವಾಗಿ ಹೀಗೆ ಮಾಡ್ತಾ ಕೂಡ ಪರಿಘಾಸನ ಮಾಡ್ಬೋದು.
ಎರಡು ಸ್ಥಿತಿಯಲ್ಲೂ ಸಹಜವಾದ ಉಸಿರಾಟ ಏಳರಿಂದ ಎಂಟು ಬಾರಿ ಮಾಡಬೇಕಾಗತ್ತೆ. ನಂತರ ವಿಶ್ರಾಂತಿ. ಈ ಆಸನದಿಂದ ಏನೇನು ಉಪಯೋಗ ಅಂತ ನೋಡೋಣ. ಗೇಟ್ ಕ್ಲೋಸ್ ಪೊಸಿಷನ್ ಅಲ್ಲಿ ಇದ್ರೂ ಕೂಡ ದೇಹದ ಒಳಗಿನ ಕೆಲವು ಗೇಟ್ಗಳು ಓಪನ್ ಆಗುತ್ತೆ. ಇದರಲ್ಲಿ ಏನಂತ ಹೇಳಿದ್ರೆ ಬ್ಲಡ್ ಸರ್ಕ್ಯುಲೇಷನ್ ಇರ್ಬೋದು, ಕೆಲವು ಪಾರ್ಟ್ ಎಕ್ಸ್ಪ್ಯಾನ್ಷನ್ ಇರ್ಬೋದು. ಮೇನ್ ಆಗಿ ಮೂತ್ರಪಿಂಡ ಕುಳಿ ಅಂದ್ರೆ ಪೆಲ್ವಿಕ್ ರೀಜನ್ ಎಕ್ಸ್ಪ್ಯಾಂಡ್ ಆಗೋದ್ರಲ್ಲಿ ಇದು ತುಂಬಾ ಸಹಾಯಕ ಈ ಆಸನ. ಕಿಬ್ಬೊಟ್ಟೆಯಲ್ಲಿ ಇರ್ತಕ್ಕಂಥ ಎಲ್ಲ ಅಂಗಗಳು ಅದೇ ಸ್ಥಿತಿಲಿ ಇರೋದಕ್ಕಿದು ತುಂಬಾ ಸಹಾಯ ಮಾಡುತ್ತೆ. ಸೊಂಟದ ಹಾಗೂ ಪೃಷ್ಠದ ಭಾಗದಲ್ಲಿರುವ ಬೇಡದೆ ಇರತಕ್ಕಂಥ ಕೊಬ್ಬನ್ನ ಇದು ಕರಗಿಸ್ತಾ ಬರುತ್ತೆ. ಹಾಗೂ ಮಂಡಿ, ಭುಜ, ಕಂಕಳು ಈ ಎಲ್ಲಾ ಭಾಗಕ್ಕೂ ರಕ್ತ ಸಂಚಾರ ಚೆನ್ನಾಗಾಗೋದ್ರಿಂದ ಬಲ ಕೊಳ್ತಾ ಬರುತ್ತೆ. ಇದಿಷ್ಟು ಈ ಆಸನದಿಂದ ಇರುವ ಉಪಯೋಗಗಳು. ಧನ್ಯವಾದ.